ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ.
ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧರ್ಮರಾಜ ದ್ರುಪದರಾಜನ ಅಧ್ಯಕ್ಷತೆಯಲ್ಲಿ ಕೃಷ್ಣನ ಅಪೇಕ್ಷೆಯಂತೆ ಶ್ರೇಷ್ಠನಾದ ವಿದ್ವಾಂಸನಾದ ಮಾತಿನೊಳಗೆ ಚತುರನಾದ ಬುದ್ಧಿವಂತನಾದ ಬ್ರಾಹ್ಮಣ ಶ್ರೇಷ್ಠನ ಕಡೆಯಿಂದ ಸಂಧಿಗಾಗಿ ಕೊಟ್ಟು ಕಳುಹಿಸಿದ್ದ. ಸಚ ಕೌರವ್ಯಮಾಸಾದ್ಯ ದ್ರುಪದಸ್ಯ ಪುರೋಹಿತಃ ಸತ್ಕೃತೋ ಧೃತರಾಷ್ಟ್ರೇಣ ಭೀಷ್ಮೇಣ ವಿದುರೇಣ ಚ. ಆ ಬ್ರಾಹ್ಮಣ ಹಸ್ತಿನಾವತಿಗೆ ಹೋಗ್ತಾನೆ. ಹಸ್ತಿನಾವತಿಯಲ್ಲಿ ವಿದುರ, ಭೀಷ್ಮಾಚಾರ್ಯ ಹಾಗೂ ಧೃತರಾಷ್ಟ್ರ ಸತ್ಕಾರವನ್ನು ಮಾಡ್ತಾರೆ. ಗಾ ಆಕಳು ಅರ್ಘ್ಯಪಾದ್ಯಗಳನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಸೌ ಸರ್ವಕೌಶಲ್ಯಂ ಮುಕ್ತ್ವಾ ಆದೋ ಪೃಷ್ಟ್ವಾ ಚೈವ ಅನಾಮಯಂ ಸರ್ವಸೇನಾ ಪ್ರಣೇತೃಣಾಂ ಮಧ್ಯೆ ವಾಕ್ಯಮುವಾಚ. ಆಗ ಆ ಬ್ರಾಹ್ಮಣ ಎದ್ದು ನಿಂತು ದ್ರುಪದರಾಜ ಹೇಳಿ ಕಳಿಸಿದ ವಿಷಯಗಳನ್ನು ಸ್ಪಷ್ಟವಾಗಿ ದ್ರುಪದರಾಜ ಹೇಗೆ ಹೇಳಿದ್ದಾನೆ ಆ ನಿಟ್ಟಿನೊಳಗೆ ತಿಳಿಸ್ತಾನೆ. ಧೃತರಾಷ್ಟ್ರಶ್ಚ ಪಾಂಡುಶ್ಚ ಸುತೌ ಏಕಸ್ಯ ವಿಶ್ರುತೌ. ಧೃತರಾಷ್ಟ್ರ ಹಾಗೂ ಪಾಂಡವ ಪಾಂಡುರಾಜ ಇಬ್ಬರೂ ಒಬ್ಬ ತಂದೆಯ ಮಕ್ಕಳು, ವೇದವ್ಯಾಸ ದೇವರ ಮಕ್ಕಳು. ತಾಯಿ ಅಂಬಿಕಾ ಮತ್ತು ಅಂಬಾಲಿಕೆಯರು. ತಯೋ ಸಮಾನಂ ದ್ರವಿಣಂ ಪೈತೃಕಂ ನಾತ್ರ ಸಂಶಯ. ತಲತಲಾಂತರದಿಂದ ಬಂದ ಪಿತೃಪಿತಾಮಹರಿಂದ ಬಂದ ಈ ಸಮಗ್ರವಾದ ಸಂಪತ್ತು ಐಶ್ವರ್ಯವೇನಿದೆ ಈರ್ವರಿಗೂ ಅರ್ಥಾತ್ ಧೃತರಾಷ್ಟ್ರನಿಗೂ ಹಾಗೂ ಪಾಂಡುರಾಜನಿಗೂ ಇಬ್ಬರಿಗೂ ಸಮವಾಗಿ ಇರುವಂತಹದ್ದು.
ಧೃತರಾಷ್ಟ್ರಸ್ಯ ಯೇ ಪುತ್ರಾಃ ಪ್ರಾಪ್ತಂ ತೈಃ ಪೈತೃಕಂ ವಸು ಪಾಂಡುಪುತ್ರಾ ಕಥಂ ನಾಮ ನ ಪ್ರಾಪ್ತಾಃ ಪೈತೃಕಂ ವಸು. ಧೃತರಾಷ್ಟ್ರನ ಮಕ್ಕಳಾದ ದುರ್ಯೋಧನಾದಿಗಳು ಪಿತೃಪಿತಾಮಹರಿಂದ ಬಂದ ತಲತಲಾಂತರಗಳಿಂದ ಬಂದ ಸಮಗ್ರವಾದ ಐಶ್ವರ್ಯವನ್ನು ಹೇಗೆ ಪಡೆದುಕೊಂಡಿದ್ದಾರೆ? ಪಾಂಡವರು ಏಕೆ ಪಡೆದುಕೊಂಡಿಲ್ಲ? ಇದು ಮೊಟ್ಟ ಮೊದಲಿಗೆ ಉಪಕ್ರಮದಲ್ಲಿ ಹೇಳಿದ ಮಾತಿದು. ವನಂ ಗತೈಃ ಪಾಂಡವೈರ್ ವಿದಿತಂ ವಃ ಪುರಾ ಯಥಾ ನ ಪ್ರಾಪ್ತಂ ಪೈತೃಕಂ ದ್ರವ್ಯಂ ಧೃತರಾಷ್ಟ್ರೇಣ ಯದ್ಧೃತಂ ಧಾರ್ತರಾಷ್ಟ್ರೇಣ ಯದ್ಧೃತಂ. ಪಾಂಡವರು ಏನೋ ಜೂಜಾಟ ಆಡಿದರು, ಜೂಜಾಟದೊಳಗೆ ಸೋತರು. ಸೋತದ್ದಕ್ಕಾಗಿ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷದ ಅಜ್ಞಾತವಾಸವನ್ನು ವಿಧಾನವನ್ನು ಮಾಡಲ್ಪಟ್ಟಿತ್ತು. ಅದನ್ನು ಮುಗಿಸಿಕೊಂಡು ಬಂದಿದ್ದಾರೆ. ಅಂದಮೇಲೆ ನೀವು ಆ ಹದಿಮೂರು ವರ್ಷಗಳಲ್ಲಿ ಸ್ವೀಕಾರ ಮಾಡಿದ ಸಮಗ್ರವಾದ ರಾಜ್ಯವನ್ನು ಪುನಃ ಅವರಿಗೆ ಒಪ್ಪಿಸಬೇಕಲ್ಲವೇ? ಪ್ರಾಣಾಂತಿಕೈರಪ್ಯುಪಾಯೈಹಿ, ಆ ವನವಾಸದಲ್ಲಿರುವಾಗ ಎಷ್ಟೆಷ್ಟು ಕಷ್ಟಗಳನ್ನು ಅನುಭವಿಸಿದರು. ಪ್ರಾಣ ಹೋಗುವ ಪ್ರಸಂಗ ಬರ್ತಿತ್ತು, ಎದ್ದು ಬಂದರು ದೇವರ ಅನುಗ್ರಹದಿಂದ. ಶೇಷವಂತಾಹ ನಶಕಿತ ನೇತುಂ ವೈ ಯಮಸಾಧನಂ. ಅದ್ಭುತವಾದ ಪ್ರಯತ್ನಶೀಲರಾದ ದಿವ್ಯವಾದ ತಪಸ್ವಿಗಳಾದ ಈ ಪಾಂಡವರನ್ನು ಯಮಲೋಕಕ್ಕೆ ಸುಲಭದೊಳಗೆ ಒಯ್ಯುವುದಕ್ಕೆ ಆ ಪರಿಸರವೂ ಕೂಡ ಸಹಾಯವನ್ನು ಮಾಡಲಿಲ್ಲ. ಅಷ್ಟು ಬಲಾಢ್ಯರಾಗಿದ್ದಾರೆ ನನ್ನ ಅಳಿಯಂದರು ಪಾಂಡವರು. ಪುನಶ್ಚ ವರ್ಧಿತಂ ರಾಜ್ಯಂ ಸ್ವಬಲೇನ ಮಹಾತ್ಮಭಿಃ. ನೀವು ಮೊದಲಿಗೆ ಅರಗಿನ ಮನೆಯಲ್ಲಿ ಇಟ್ಟು ಸುಟ್ಟಾಕುವ ಪ್ರಯತ್ನವನ್ನು ಮಾಡಿದಿರಿ, ಬದುಕಿ ಬಂದರು. ಬರಡು ಭೂಮಿಯಾದ ಇಂದ್ರಪ್ರಸ್ಥವನ್ನು ಪಾಂಡವರಿಗೆ ಕೊಟ್ಟರೆ ಅಲ್ಲಿ ಸಮೃದ್ಧವಾದ ರಾಜ್ಯವನ್ನೇ ಕಟ್ಟಿದರು. ಇದು ಕೇವಲ ತಮ್ಮ ಬಲದಿಂದಲೇನೆ, ತಮ್ಮ ಪ್ರಯತ್ನದಿಂದಲೇನೆ ಮಾಡಿರುವಂತಹ ಕಾರ್ಯ. ಇಷ್ಟಾದ ಮೇಲೂ ಮೋಸ ಮಾಡಿ ಅವರೆಲ್ಲ ರಾಜ್ಯವನ್ನು ಅಪಹಾರವನ್ನು ಮಾಡಿದರೆ ನಿಮ್ಮ ಕೆಲಸವಿದು. ಇದರ ಮೇಲೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನೂ ಅವರು ಅನುಭವಿಸಿ ಬಂದರು. ಆ ವನವಾಸದೊಳಗೆ ಅಜ್ಞಾತವಾಸದೊಳಗೆ ಪಟ್ಟ ಕಷ್ಟ ಊಹಾತೀತವಾದ ಕಷ್ಟ. ಅದು ನಮ್ಗೆ ಯಾರಿಗೆ ಗೊತ್ತು ಗೊತ್ತು, ನಿಮ್ಗೆ ಯಾರಿಗೆ ಗೊತ್ತಿಲ್ಲ ಗೊತ್ತಿಲ್ಲ, ಗೊತ್ತಿದ್ರೆ ಬಹಳ ಸಂತೋಷ. ಆದ್ದರಿಂದಾಗಿ ಇವತ್ತು ಅವರು ಬಹಳ ಕಷ್ಟಗಳನ್ನು ಅನುಭವಿಸಿ ಒಂದು ಹಂತಕ್ಕೆ ಬಂದು ನಿಂತಿದ್ದಾರೆ. ಇವತ್ತು ಅವರು ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ. ಸಾಮ್ನೈವ ಕುರುವಿ ಸಂಧಿಂ ಇಚ್ಛಂತಿ ಕುರುಪುಂಗವಾಹ. ಸಾಮದಿಂದಲೇನೆ ಸಂಧಿಯನ್ನು ಅಪೇಕ್ಷೆ ಪಡ್ತಾರೆ. ಅವರಿಗೆ ಒದಗಬೇಕಾಗಿರ್ತಕ್ಕಂಥ ರಾಜ್ಯವನ್ನು ಅವರಿಗೆ ಕೊಟ್ಟು ಬಿಡಿ, ಒದಗಿಸಿ ಬಿಡಿ.
ತೇಷಾಂಚ ವೃತ್ತಂ ಆಜ್ಞಾಯ ವೃತ್ತಂ ದುರ್ಯೋಧನಸ್ಯ ಚ. ನಿಮ್ಮ ನಡವಳಿಕೆ ಏನಿದೆ, ದುರ್ಯೋಧನನ ನಡವಳಿಕೆ ಏನಿದೆ, ಇದು ಯಾರೂ ಅವರು ಇವತ್ತು ವಿಚಾರ ಮಾಡ್ತಾ ಇಲ್ಲ. ನಹಿತೆ ವಿಗ್ರಹಂ ವೀರಾಹ ಕುರ್ವಂತಿ ಕುರುಭಿಸ್ಸಹ. ಕುರುಗಳಾದ ನಿಮ್ಮಿಂದ ಶತ್ರುತ್ವವನ್ನು ಸಾಧಿಸುವುದಕ್ಕಾಗಿ ಧರ್ಮರಾಜನಿಗೆ ಮನಸ್ಸಿಲ್ಲ. ಒಂದು ಕಡೆಯಿಂದ ಶತ್ರುತ್ವ ಬೆಳೀತಾ ಹೋಗತ್ತೆ, ಇನ್ನೊಂದು ಕಡೆಯಿಂದ ಶತ್ರುತ್ವ ಬೇಡ ಅಂತ ಅಪೇಕ್ಷೆಗಳಿರತ್ತೆ, ಯಾಕೆ ಬೆಳೆಸಬೇಕು ಅಂತ. ಇದು ಎಲ್ಲ ದಾಯಾದಿಗಳಲ್ಲಿ, ಅಣ್ಣ ತಮ್ಮಂದಿರುಗಳಲ್ಲಿ ಇರುವಂತಹ ಒಂದು ಸಾಮಾನ್ಯವಾಗಿರುವಂತಹದ್ದು. ಅದರೊಳಗೂ ಹೆಚ್ಚಾಗಿ ಶತ್ರುತ್ವವನ್ನು ಬೆಳೆಸುವವರು ಚಿಕ್ಕವರೇ ಆಗಿರ್ತಾರೆ. ಆ ಚಿಕ್ಕವರಲ್ಲಿ ಏನಿರೋದಿಲ್ಲ, ಲಂಗಿರೋದಿಲ್ಲ, ಲಗಾಮಿರೋದಿಲ್ಲ. ಹಿರಿಯರನ್ನು ಬೈತಾ, ಹಿರಿಯರನ್ನು ನಿಂದಿಸ್ತಾ, ಹಿರಿಯರಲ್ಲಿ ತಪ್ಪುಗಳನ್ನು ಹುಡುಕುತ್ತಾ ಅವರು ಶತ್ರುತ್ವವನ್ನು ಅಭಿವೃದ್ಧಿಸ್ತಾ ಇರ್ತಾರೆ. ಆದರೆ ಎಲ್ಲ ಜವಾಬ್ದಾರಿಗಳು ಇರುವುದು ಏನಿದೆ ಹಿರಿಯರಲ್ಲಿ ಇರುತ್ತೆ. ಹೌದು, ಬೈದ್ರೆ ಬೈಲಿ, ಅಂದರೆ ಅನ್ಲಿ, ಆಡಿದರೆ ಆಡಲಿ, ಇದು ನನ್ನ ಕುಟುಂಬ, ನಾವು ಇವ್ರ ಜೊತೆಗೆ ಜಗಳವಾಡುವುದು ಬೇಡ. ಈ ಕಾನ್ಸೆಪ್ಟಿನೊಳಗೆ ನಾವು ಹೊರಗೆ ಜಗತ್ತಿನೊಳಗೆ ಎಲ್ಲ ಕಾಣ್ತೇವೆ. ಆ ನಿಟ್ಟಿನೊಳಗೆ ಕೌರವರು ಪಾಂಡವರಲ್ಲಿ ಹಿರಿಯನಾದವನು ದುರ್ಯೋ ಧರ್ಮರಾಜ. ಹಾಗಾಗಿ ಧರ್ಮರಾಜನಿಗೆ ಅವನೊಂದೊಂದು ಪ್ರಾಮಾಣಿಕವಾದ ವಿಚಾರ, ಅವನು ಸಾತ್ವಿಕವಾದ ಸಾಧುವಾದ ವಿಚಾರ ಧರ್ಮರಾಜನದು. ಇರಲಿ, ಅವ್ರು ನಮಗೆ ಬೈಯೋದ್ರಿಂದ ಅವ್ರಿಗೆ ಖುಷಿ ಆಗತ್ತೆ ಅಂದಮೇಲೆ ಆ ಖುಷಿ ಆಗಲಿಲ್ಲ, ಬೈಲಿ ನಮಗೆ ಅಂತ ಹೇಳಿ ನಾವ್ಯಾಕೆ ಬೈಬೇಕು, ನಾವ್ಯಾಕೆ ಶತ್ರುತ್ವವನ್ನು ಸಾಧಿಸ್ಬೇಕು? ಹಾ, ನಮಗೇನು ಸಿಗೋದಿದೆ, ನಮ್ಮ ಅಭಿಮಾನಕ್ಕೆ ಧಕ್ಕೆ ಆಗದೇ ಇರುವ ಹಾಗೆ ನಮಗೇನು ಸಿಗೋದಿದೆ ಸಿಗಲಿ, ಅಷ್ಟೇ ನಾವು ಅಪೇಕ್ಷೆ ಪಡುವುದು, ಬೇರೆ ಇನ್ನೇನಿಲ್ಲ ಇಲ್ಲ. ಅವಿನಾಶೇನ ಲೋಕಸ್ಯ ಕಾಂಕ್ಷಂತೆ ಪಾಂಡವ ಸ್ವಕಂ. ವಿನಾಶ ಮಾಡುವುದು, ಹದಿಗೆಡಿಸುವುದು ಏನಿದೆ ಬಹಳ ಕಠಿಣವಾದ ಕೆಲಸವೇ ಅಲ್ಲ. ಅತ್ಯಂತ ಸುಲಭ ರೀತಿಯೊಳಗೆ ಯಾವುದೇ ವಸ್ತುವನ್ನು ನಾಶ ಮಾಡಿ ಹಾಕಬಹುದು. ಬಂಗಾರವಿರಲಿ, ವಜ್ರವಿರಲಿ, ಬೆಳ್ಳಿ ಇರಲಿ, ಪುಣ್ಯವಿರಲಿ, ಹಣವಿರಲಿ, ಸಂಬಂಧಗಳಿರಲಿ, ಯಾವುದೇ ಇರಲಿ, ಹಾಳು ಮಾಡುವುದಕ್ಕೆ, ಹದೆಗೆಡಿಸುವುದಕ್ಕೆ ಬಹಳ ಹೊತ್ತು ಸಾಲುವುದಿಲ್ಲ. ಹದೆಗೆಡಿಸುವವರಿಗೆ ಬಹಳ ಜವಾಬ್ದಾರಿಗಳು ಇರುವುದಿಲ್ಲ.
ಆದರೆ ಯಾರಿಗೆ ಜವಾಬ್ದಾರಿಗಳಿದೆ, ಯಾರು ಬುದ್ಧಿವಂತರಾಗಿದ್ದಾರೆ, ಯಾರಿಗೆ ವ್ಯಾಪಕವಾದ ಕ್ಷಮೆ ಎನ್ನುವಂಥ ಅಪ್ರತಿಮವಾದ ಗುಣವಿದೆ, ಆ ಗುಣಿಯಾದವನು ಆದಷ್ಟು ವಿನಾಶವನ್ನು ಮಾಡದೇನೆ ಅದನ್ನು ಉಳಿಸುವುದಕ್ಕಾಗಿ ಬಹಳ ಶ್ರಮ ಪಡ್ತಾನೆ. ನಾಶವಾಗಬಾರದು, ಅದು ಉಳಿಯಬೇಕು ಎನ್ನುವುದು ಬಹಳ ಅಪೇಕ್ಷೆ ಪಡ್ತಾನೆ. ಯಾಕೆ? ಉಳಿದ ವಸ್ತು ಅದು ನಮಗೆ ಆಪತ್ತಿನೊಳಗೆ ಸಿಕ್ಕು ಬರ್ತದೆ. ಹಾಲು ಹೊರಗೆ ಚೆಲ್ಲುವುದಕ್ಕಿಂತಲೂ, ಮೊಸರು ಹೊರಗೆ ಚೆಲ್ಲುವುದಕ್ಕಿಂತಲೂ, ಚೆಲ್ಲುವುದು ಬಹಳ ಸುಲಭ, ಚೆಲ್ಲುವುದಕ್ಕಿಂತಲೂ ಮನೆಯೊಳಗೆ ಇಟ್ಟುಕೊಂಡಾಗ ಅಟ್ಲೀಸ್ಟ್ ತಿನ್ನಲಿಕ್ಕೆ ಅನ್ನವಿಲ್ಲದೆ ಇರುವಾಗ ಆ ಹುಳಿಯಾದ ಮೊಸರನ್ನಾದರೂ ನಾವು ಏನನ್ನಾದರೂ ಮಾಡಿ ಬಳಸಿಕೊಂಡು ತಿನ್ಬಹುದು. ಇದ್ದದ್ದನ್ನು ಚೆಲ್ಲಿ ಹಾಕಿದರೆ ನನಗೆ ಆಪತ್ತು ಬಂದಾಗ, ನನಗೆ ಹಸಿವೆ ಆದಾಗ ಅದು ಇರುವುದಿಲ್ಲ. ಹಾಗೆ ಹಣವಾಗಲಿ, ವಸ್ತುಗಳಾಗಲಿ, ವ್ಯಕ್ತಿಗಳಾಗಲಿ, ಇನ್ಯಾವುದೇ ಆಗಲಿ, ಅದನ್ನು ಉಳಿಸಿಕೊಳ್ಳುವುದಕ್ಕಾಗಿ ತುಂಬ ಹೆಣಗಾಡಬೇಕು, ತುಂಬ ಪ್ರಯತ್ನವನ್ನು ಪಡಬೇಕು. ಯಾಕೆ? ಆಪತ್ತಿಗೆ ಅದು ನಮಗೆ ಸಿಕ್ಕಿತು, ಮುಂದೆ ಅದು ಒಳ್ಳೆಯದಾಗೀತು ಎನ್ನುವ ದೊಡ್ಡದಾದ ಕಾನ್ಸೆಪ್ಟು ಧರ್ಮರಾಜನ. ಹಾಗಾಗಿ ಧರ್ಮರಾಜ ಹೇಳಿ ಕಳಿಸ್ತಾನೆ, ಅವಿನಾಶೇನ ಲೋಕಸ್ಯ ಕಾಂಕ್ಷಂತೆ ಪಾಂಡವಾಸ್ವಕಂ. ವಿನಾಶವಾಗದೇನೆ ನಮ್ಮ ಸಂಪತ್ತು ಏನಿದೆ, ನಮ್ಮ ಸ್ವತ್ತು ಏನಿದೆ, ಅದು ನಮಗೆ ಸಿಕ್ಕು ಬರಲಿ, ಅಷ್ಟೇ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ ಪಾಂಡವರು. ಯಶ್ಚಾಪಿ ಧಾರ್ತರಾಷ್ಟ್ರಸ್ಯ ಹೇತು ಸ್ಯಾದ್ ವಿಗ್ರಹಂ ಪ್ರತಿ. ಇಷ್ಟರ ಮೇಲೆ ದುರ್ಯೋಧನ ಜಗಳವನ್ನೇ ಆಡ್ತಾನೆ, ಯುದ್ಧವನ್ನೇ ಆಡ್ತಾನೆ ಅಂತ ಅಪೇಕ್ಷೆ ಪಟ್ಟರೆ ಯುದ್ಧ ಮಾಡುವುದಕ್ಕಾಗಿ ನಾವು ಸಿದ್ಧರಿದ್ದೇವೆ, ನಾವೇನು ದುರ್ಬಲರಾಗಿಲ್ಲ. ಏನೂ ಕೆಡಬಾರದು, ನಮ್ಮದು ನಮಗೆ ಸಿಗಲಿ, ಇದು ನನ್ನ ಕಾನ್ಸೆಪ್ಟ್. ನಾನು ಕೆಡಿಸ್ತೇನೆ, ನಾನು ಹಾಳು ಮಾಡ್ತೇನೆ ಅಂತ ಸಿದ್ಧವಾದರೆ ಅದಕ್ಕೆ ಪ್ರತಿಯಾಗಿ ಯುದ್ಧವಾಡೋದಕ್ಕಾಗಿ ನಮಗೂ ಸಾಮರ್ಥ್ಯವಿದೆ, ನಮಗೂ ಬಲವಿದೆ. ಅಪರೇಪಿ ಪುರುಷವ್ಯಾಘ್ರಾಹ ಸಹಸ್ರಾಕ್ಷೋಹಿಣಿ ಸಮಾಹ. ಐದು ಅಕ್ಷೋಹಿಣಿ ಸೈನ್ಯವನ್ನು ಈಗಾಗಲೇ ತಮ್ಮ ಬಳಿ ಇಟ್ಟುಕೊಂಡಿದ್ದಾರೆ ಪಾಂಡವರು. ಬೇಡ, ಪಾಂಡವರು ಐದು ಅಕ್ಷೋಹಿಣಿ ಸೈನ್ಯ ಅದು ಲೆಕ್ಕಕ್ಕೆ ಬೇಡ. ಒಬ್ಬೊಬ್ಬ ಪಾಂಡವರು ಸಾವಿರ ಅಕ್ಷೋಹಿಣಿ ಸೈನ್ಯಕ್ಕೆ ಸಮರಾಗಿದ್ದಾರೆ. ಭೀಮ, ಅರ್ಜುನ, ಧರ್ಮರಾಜ, ನಕುಲ, ಸಹದೇವರು. ಅಪರೇ ಪುರುಷವ್ಯಾಘ್ರಾಹ ಸಹಸ್ರಾಕ್ಷೋಹಿಣಿ ಸಮಾಹ, ಸಾವಿರ ಅಕ್ಷೋಹಿಣಿ ಸೈನ್ಯಕ್ಕೆ ಸಮರಾದವರು, ಬಲಾಢ್ಯರಾದವರು ಈ ಐದು ಜನರಿದ್ದಾರೆ. ಅದರೊಳಗೆ ಸಾತ್ಯಕಿ ಭೀಮಸೇನಶ್ಚ ಯಮೋಚ ಸುಮಹಾಬಲವು.
ಸಾತ್ಯಕಿ, ಭೀಮಸೇನ, ನಕುಲ ಸಹದೇವರು ಬಲಾಢ್ಯತಮರು. ಅವರನ್ನು ಎದುರಿಸುವುದಕ್ಕೆ ಜಗತ್ತಿನೊಳಗೆ ಯಾರಿಗೂ ಸಮವಿಲ್ಲ. ಅದರೊಳಗೂ ಭೀಮಸೇನ ದೇವರ ಜೊತೆಗೆ ಯುದ್ಧ ಮಾಡುವುದಕ್ಕೆ ಜಗತ್ತಿನೊಳಗೆ ಯಾರೂ ಇಲ್ಲ ಕೃಷ್ಣನನ್ನು ಬಿಟ್ಟು. ಏಕತಶ್ಚ ಮಹಾಬಾಹುರ್ ಬಹುರೂಪಿ ಧನಂಜಯ. ಈ ನಾಲ್ಕು ಜನ ಒಂದು ಕಡೆ ಆದರೆ ಅರ್ಜುನ ಮತ್ತೊಂದು ಕಡೆಗೆ. ಇದು ಮಹಾಭಾರತ. ಈ ಈ ತರಹದ ವಾಕ್ಯಗಳು ನಮಗೆ ಕಂಡಾಗಲೇನೆ ಶ್ರೀಮದ್ ಆಚಾರ್ಯರು ನಮಗೆ ವ್ಯತ್ಯಾಸವನ್ನು, ಅರ್ಥವನ್ನು ತಿಳಿಸಿಕೊಡ್ತಾರೆ. ಪುಂ ವ್ಯತ್ಯಾಸ, ಪುರುಷ ವ್ಯತ್ಯಾಸ ಅಂತ ನಾವು ಇದಕ್ಕೆ ಕರೆಯೋದು. ಭೀಮಸೇನ ಸಾತ್ಯಕಿ ನಕುಲ ಸಹದೇವರು ಒಂದು ತಕ್ಕಡಿಯಲ್ಲಿ, ಭೀಮಸೇನ ದೇವರು ಮತ್ತೊಂದು ತಕ್ಕಡಿಯಲ್ಲಿ. ಹೀಗೇನೆ ನಾವು ತಿಳಿಯಬೇಕು. ಭೀಮಸೇನನಿಗಿಂತಲೂ ಅರ್ಜುನ ಬಲಾಢ್ಯ ಅಂತ ತಿಳಿಯೋದ್ರಿಂದ ಅನರ್ಥವಾಗತ್ತೆ. ಯಥಾ ಕಿರೀಟಿ ಸರ್ವಾಭ್ಯ ಸೇನಾಭ್ಯೋ ವ್ಯತಿರಿಚ್ಯತೆ. ಅರ್ಜುನ ಶಸ್ತ್ರಾಸ್ತ್ರಗಳ ಯುದ್ಧದೊಳಗೆ, ಧನುರ್ಯುದ್ಧದೊಳಗೆ ತೊಡಗಿದರೆ ಅವನು ಎಲ್ಲಿ ಬಾಣ ಬಿಡ್ತಾನೆ, ಅವನು ಎಲ್ಲಿದ್ದಾನೆ, ಅವನು ಹೇಗೆ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾನೆ, ಎಷ್ಟು ವೇಗದೊಳಗೆ ಅಸ್ತ್ರವನ್ನು ಪ್ರಯೋಗವನ್ನು ಮಾಡ್ತಾನೆ, ಅದರೊಳಗೆ ಎಷ್ಟು ಬಲವಿರ್ತದೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಕವಚ ಕಟ್ಟಾಗಿರ್ತದೆ, ಚರ್ಮಕ್ಕೆ ಏನೂ ಆಗಿರುವುದಿಲ್ಲ. ಅಷ್ಟು ಸೂಕ್ಷ್ಮವಾಗಿ ಬಾಣ ಬಿಡುವುದಕ್ಕೂ ಸಿದ್ಧನಿದ್ದಾನೆ ಅರ್ಜುನ. ರುಂಡವನ್ನು ಚಂಡಾಡುವುದಕ್ಕೂ ಬಲಾಢ್ಯನಾಗಿದ್ದಾನೆ ಅರ್ಜುನ, ಎರಡು ಮಾತಿಲ್ಲ. ಬಹುಲತ್ವಂಚ ಸೇನಾಂ ವಿಕ್ರಮಂಚ ಕಿರೀಟಿನಃ. ಏನ್ ನಮ್ಮಲ್ಲಿ ಬಹಳ ದೊಡ್ಡದಾದ ಸೈನ್ಯವಿದೆ. ಅರ್ಜುನ, ನಕುಲ ಸಹದೇವರು, ಭೀಮಸೇನ ದೇವರು, ಆ ಅರ್ಜುನ, ಸಾತ್ಯಕಿ ಇವರೆಲ್ಲರೂ ಒಂದು ಪಕ್ಷದೊಳಗೆ ಗಟ್ಟಿಯಾಗಿದ್ದಾರೆ, ಇನ್ನೊಂದು ತಕ್ಕಡಿಯೊಳಗೆ ಭೀಮಸೇನ ದೇವರಿದ್ದಾರೆ. ಇದರ ಮೇಲೆ ಹೇಳ್ತೇನೆ ಕೇಳಿಲ್ಲಿ, ಬುದ್ಧಿಮತ್ವಂಚ ಕೃಷ್ಣಸ್ಯ ಬುದ್ಧ್ವಾ ಯುದ್ಧೇತ ಕೋನರಃ. ಏನು ಕೃಷ್ಣನ ಅಪ್ರತಿಮವಾದ ಬುದ್ಧಿವಂತಿಕೆ ಇದೆ, ಅಮೋಘವಾದ ಬುದ್ಧಿವಂತಿಕೆ. ಅದು ಎಂಥ ಬುದ್ಧಿವಂತಿಕೆ ಅಂತಂದ್ರೆ ಬಹಳ ವಿಚಿತ್ರ. ಪಾಂಡವರ ಸಹಾಯಕ್ಕೆ, ಪಾಂಡವರನ್ನು ಅಪ್ಪಿಕೊಳ್ಳುವುದಕ್ಕೆ ಎಷ್ಟು ಬದ್ಧನಾಗಿದ್ದಾನೆ ಕೃಷ್ಣ ಅಂತಂದ್ರೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಪಾಂಡವರಿಗೆ ಮೋಸ ಮಾಡಿ ಸುಭದ್ರೆಯನ್ನು ಹೊತ್ತು, ಕೃಷ್ಣ ಯಾದವರಿಗೆ ಮೋಸ ಮಾಡಿ ಸುಭದ್ರೆಯನ್ನು ಹೊತ್ತುಕೊಂಡು ಹೋದವನು ಅರ್ಜುನ. ಇದೇ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ನಾನೇನು ದನ ಕಾಯುವನಂತ ಮಾಡಿದೀಯ, ನಾನು ತ್ರಿಧನ್ವಿಯಾಗಿದ್ದೇನೆ, ನಾನು ಬ್ರಾಹ್ಮಣರ ಶಿಶುವನ್ನು ರಕ್ಷಣೆಯನ್ನು ಮಾಡಿಕೊಂಡು ಬರ್ತೇನೆ ಅಂತ ಹೇಳಿ ಅವಮಾನ ಮಾಡಿದವನು ಅರ್ಜುನ, ಅವಮಾನಿತನಾದವನು ಕೃಷ್ಣ.
ರಾಜಸೂಯ ಯಾಗದ ಮಧ್ಯದೊಳಗೆ ಕೃಷ್ಣನಿಗೇನೆ ಕರ ಕೊಡುವುದಕ್ಕಾಗಿ ಹೇಳಿ ಕಳಿಸ್ತಾನೆ ಸಹದೇವನಿಂದ. ಅನೇಕ ಬಾರಿ ಧರ್ಮರಾಜ ಕೃಷ್ಣನನ್ನು ಮನುಷ್ಯ ಅಂತ ತಿಳಿದಿದ್ದಾನೆ. ಇಷ್ಟು ಪಾಂಡವರೊಳಗೆ ಪಾಂಡವರಲ್ಲಿ ತಪ್ಪುಗಳಿದ್ದರೂ ಕೂಡ ಕೃಷ್ಣನ ವಿರಾಟಾದ ಕರುಣಾಮಯವಾದ ಕ್ಷಮಾ ಸಮುದ್ರವಾದ ಅವನ ಮನಸ್ಸು ಹೇಗಿದೆ ಅಂತಂದ್ರೆ ಪಾಂಡವರನ್ನು ಯಾವ ಕಾರಣಕ್ಕೂ ಬಿಡಲಲ್ಲ. ಇದು ದೊಡ್ಡವರ, ಬುದ್ಧಿವಂತರ, ವ್ಯಾಪಕವಾಗಿ ವಿಚಾರವನ್ನು ಮಾಡುವವರ ವ್ಯಕ್ತಿತ್ವವಿದು. ಹೌದು, ಇವತ್ತು ನಾವು ಅದರೊಳಗೆ ಒಳಪಟ್ಟವರು. ದೇವರಿಗೆ ಬೈತೇವೆ, ನಮಗೇನು ಅನರ್ಥವಾದರೂ ಮೊಟ್ಟ ಮೊದಲಿಗೆ ದೇವರಿಗೆ ಬಟ್ಟು ಮಾಡ್ತೇವೆ, ದೇವರಿಗೆ ಬೈತೇವೆ, ದೇವರಿಗಂತೇವೆ, ದೇವರು ನಮಗೇನು ಒಳ್ಳೇದು ಮಾಡಿದ, ಅವ್ರು ಯಾರ್ಯಾರಿಗೋ ಒಳ್ಳೇದು ಮಾಡ್ತಾ ಇದ್ದಾನೆ, ನನಗೇನು ಮಾಡಿದ, ನಾನು ಇಷ್ಟು ಮಾಡ್ತೇನೆ, ನಾನು ಅಷ್ಟು ಮಾಡ್ತೇನೆ, ನಾನು ನಾನಂದ್ರೆ ಏನು, ಜಗತ್ತಿನೊಳಗೆ ಅಪ್ರತಿಮ ಧಾರ್ಮಿಕೋತ್ತಮ ನಾನು ಎನ್ನುವ ಭಾವನೆಯೊಳಗೆ ದೇವರನ್ನು ಬ್ಲೇಮ್ ಮಾಡ್ತೇವೆ, ದೇವರನ್ನು ಚೆನ್ನಾಗಿ ನಿಂದೆ ಮಾಡ್ತೇವೆ. ಇಷ್ಟಾಗಿ ನಮಗೇನಾದರೂ ದೇವರ ಅನುಗ್ರಹದಿಂದ ಲಭಿಸಿತು ಅಂತಾದರೆ ಮರುಕ್ಷಣದೊಳಗೆ ದೇವರನ್ನು ಮರೆತು ಹಾಕಿಬಿಡುತ್ತೇವೆ. ಹೀಗಿದ್ದರೂ ಕೂಡ ನಮ್ಮನ್ನು ದೇವರು ಅಪ್ಪಿಕೊಳ್ತಾನೆ, ಒಪ್ಪಿಕೊಳ್ತಾನೆ, ಇರಲಿ ಬಿಡು, ತಪ್ಪು ಮಾಡ್ತಾನೆ, ಮಾಡಲಿ, ಕ್ಷಮ ಮಾಡುವುದು ನನ್ನ ಗುಣ, ತಪ್ಪು ಮಾಡುವುದು ಅವನ ಕರ್ತವ್ಯ. ಇದು ಹಿರಿಯರ, ದೊಡ್ಡವರ ದೊಡ್ಡಸ್ತನಿಕೆ. ಹಾಗಾಗಿ ಕೃಷ್ಣ ಆ ಮಟ್ಟದೊಳಗೆ ಪ್ರಚಂಡನಾಗಿ ಪಾಂಡವರ ಬೆನ್ನೆಲುಬಾಗಿ ಗಟ್ಟಿಯಾಗಿ ದೃಢವಾಗಿ ನಿಂತಿದ್ದಾನೆ. ಆದ್ದರಿಂದಾಗಿ ನಾವು ಹೇಳುವುದು ಸ್ಪಷ್ಟ ಮಾತು ಇಷ್ಟೇ: ತೇ ಭವಂತೋ ಯಥಾ ಧರ್ಮಂ ಯಥಾ ಸಮಯಮೇವ ಚ ಪ್ರಯಚ್ಛಂತು ಪ್ರದಾತವ್ಯಂ ಮಾವಃ ಕಾಲೋತ್ಯಗಾದಯಂ. ಧರ್ಮರಾಜನಿಗೆ ಎಷ್ಟು ಒದಗಬೇಕು ಎನ್ನುವುದು ಧರ್ಮವಿದೆ. ಧರ್ಮ ಮೀರಿ ಹೆಚ್ಚಿನದು ಬೇಕಾಗಿಲ್ಲ ನಮಗೆ, ಹೆಚ್ಚಿನದು ಬೇಕಾಗಿಲ್ಲ. ದುರ್ಯೋಧನನಿಗೆ ಅರ್ಧ, ಧರ್ಮರಾಜನಿಗೆ ಅರ್ಧ ಅಂದ ಮೇಲೆ ಅರ್ಧನೇ ಸಾಕು, ಅರ್ಧದ ಮೇಲೆ ಗುಲುಗುಂಜಿ ಹೆಚ್ಚು ನಮಗೆ ಬೇಡ. ಏನು ಎಷ್ಟು ವಿಭಾಗವನ್ನು ಮಾಡಲ್ಪಟ್ಟಿದೆ ಅದನ್ನು ನೀವು ಬೇಗನೆ ಕೊಟ್ಟು ಬಿಡಿ, ಬಹಳ ಸಮಯ ವ್ಯರ್ಥ ಮಾಡುವುದು ಬೇಡ. ಆದ್ದರಿಂದಾಗಿ ಧರ್ಮರಾಜನ ವೈಯಕ್ತಿಕ ಒಟ್ಟಾರೆ ಅಭಿಪ್ರಾಯವೇನು? ಧರ್ಮರಾಜನ ಮನಸ್ಸು ಯುದ್ಧ ಬೇಡ, ರಾಜ್ಯ ಕೊಡುವುದಿಲ್ಲ ಅಂತಾದರೆ ನಾವು ಸಮರ್ಥರಿದ್ದೇವೆ, ಕೃಷ್ಣನ ಅಪ್ರತಿಮವಾದ ಬುದ್ಧಿವಂತಿಕೆ ಇದೆ, ಕೊಟ್ಟರೆ ನಿಮಗೆ ಹಿತವಿದೆ, ಕೊಡದೇ ಇದ್ರೆ ಮುಂದಿನ ಮುಂದಿನ ಹೆಜ್ಜೆ ಎನ್ನುವ ಅಭಿಪ್ರಾಯದೊಳಗೆ ಹೇಳಿ ಕಳಿಸಿದ್ರು. ಅಷ್ಟನ್ನೇ ಚೊಕ್ಕಾಗಿ ಚೆನ್ನಾಗಿ ಉಪನ್ಯಾಸವನ್ನು ಮಾಡಿ ಮುಗಿಸಿದ. ಹೆಚ್ಚು ಹರಟೆಯನ್ನು ಹೊಡಿಲಿಲ್ಲ ಬ್ರಾಹ್ಮಣ. ತಸ್ಯ ತದ್ವಚನಂ ಶುದ್ಧ್ವಾ ಪ್ರಜ್ಞಾವೃದ್ಧೋ ತಸ್ಯ ತದ್ವಚನಂ ಶ್ರುತ್ವಾ ಪ್ರಜ್ಞಾವೃದ್ಧೋ ಮಹಾದ್ಯುತಿ ಸಂಪೂಜ್ಯೇನಂ ಯಥಾ ಕಾಲಂ ಭೀಷ್ಮೋ ವಚನಮಬ್ರವೀತ್. ಭೀಷ್ಮಾಚಾರ್ಯರು ಎದ್ದು ನಿಂತು ಅವನ ಮಾತುಗಳಿಗೆ ಗೌರವವನ್ನು ಕೊಟ್ಟು ಮಾತನಾಡ್ತಾರೆ. ದಿಷ್ಟ್ಯಾ ಕುಶಲಿನಃ ಸರ್ವೇ ಸಹ ದಾಮೋದರೇಣತೆ. ಶ್ರೀಕೃಷ್ಣ ಪರಮಾತ್ಮನ ಸಹಿತರಾಗಿ ಪಾಂಡವರು ದೇವರ ಅನುಗ್ರಹದಿಂದ ದೈವದಿಂದ ಸುಖವಾಗಿದ್ದಾರಲ್ಲ, ಇದ್ದದ್ದು ಕೇಳಿ ಬಹಳ ಸಂತೋಷವಾಯಿತು. ಕೃಷ್ಣನ ಸಹಾಯವನ್ನು ಪಡೆದುಕೊಂಡಿದ್ದಾರಲ್ಲ, ಅದಕ್ಕಿನ್ನೂ ಹಿಗ್ಗಿದೆ ನಮಗೆ. ಆದರೆ ಧರ್ಮೇಚತೆ ರತಾಹ, ಇಷ್ಟು ಕಷ್ಟಗಳು ಇಷ್ಟು ಆಪತ್ತುಗಳಿದ್ದಾಗಲೂ ತಮ್ಮ ಧರ್ಮವನ್ನು ತಾವು ಬಿಟ್ಟುಕೊಟ್ಟಿಲ್ಲಲ್ಲ. ನಾವು ಸುಖದ ಸುಪ್ಪರಿಗೆಯೊಳಗೆ ಇದ್ದಾಗ ಧರ್ಮವನ್ನು ಮಾಡುವುದು ಬಹಳ ದೊಡ್ಡದಲ್ಲ. ಯಾಕೆ ಎಲ್ಲ ಇದೇ ಮಾಡ್ತಾನೆ, ಅದೇನು ದೊಡ್ಡದಿದೆ? ಏನೂ ಇಲ್ಲದ ಪರಿಸ್ಥಿತಿಯೊಳಗೆ, ಅತ್ಯಂತ ಕಷ್ಟದೊಳಗೆ, ವಿಪರೀತವಾದ ವಾತಾವರಣಗಳು ಇರುವಾಗಲೂ ಕೂಡ ನಮ ನಮಗೆ ವಿಹಿತವಾದ ಧರ್ಮಗಳು, ಧರ್ಮಗಳಂತಂದ್ರೆ ಮೂಗಿಡ್ಕೊಂಡು ಜಪ ಮಾಡುವುದಷ್ಟೇ ಧರ್ಮವಲ್ಲ. ಮಹಾಭಾರತದಲ್ಲಿ ಬಂದ ಧರ್ಮದ ಕಾನ್ಸೆಪ್ಟೇ ಬೇರೆ ಇದೆ. ಧರ್ಮಗಳು ಅಂತಂದ್ರೆ ನಮ ನಮಗೆ ಆ ಕಾಲಕ್ಕೆ, ಆ ಕ್ಷಣಕ್ಕೆ, ಆ ಯೋಗ್ಯತೆಗೆ ಹಿತವಾದ ಯೋಗ್ಯವಾದ ಆಚರಣೆಗಳಲ್ಲಿ ತೊಡಗಿಕೊಳ್ಳುವುದು ಏನಿದೆ ಬಹಳ ಯೋಗ್ಯವಾದದ್ದು, ಬಹಳ ಹೆಮ್ಮೆಯ ವಿಷಯ ಇದು. ಇಷ್ಟರ ಮೇಲೆ ಸಂಧಿಕಾಮಾಸ್ತೆ. ದುರ್ಯೋಧನನಿಂದ ಇಷ್ಟು ಆಪತ್ತುಗಳು, ಇಷ್ಟು ಅನ್ಯಾಯಗಳು ಎದುರಾದಾಗಲೂ ಮೊಟ್ಟ ಮೊದಲಿಗೆ ಕೈ ಚಾಚಿ ಸಂಧಿಯನ್ನು ಬೇಡ್ತಾ ಇದ್ದಾರಲ್ಲ, ಇದನ್ನು ಕೇಳಿ ಬಹಳ ಸಂತೋಷವಾಗಿದೆ. ಆದರೆ ಬ್ರಾಹ್ಮಣ, ನೀ ಏನ್ ಮಾತಾಡಿದೆಯಲ್ಲ, ಬಹಳ ತೀಕ್ಷ್ಣವಾದ ಮಾತನುಗಳನ್ನಾಡಿದ್ದೀಯ ನೀನು. ಯಾಕೆ ಕೌರವರ ಪರವಾಗಿ ನಿಂತಿದ್ದಾರಲ್ಲ ಭೀಷ್ಮಾಚಾರ್ಯರು, ಹಾಗೆ ಉತ್ತರವನ್ನು ಕೊಡ್ತಾರೆ. ಅತಿತೀಕ್ಷ್ಣಂತು ತೇ ವಾಕ್ಯಂ ಬ್ರಾಹ್ಮಣ್ಯಾದಿತಿ ಮೇ ಮತಿಹಿ. ಬ್ರಾಹ್ಮಣ್ಯ ಬ್ರಾಹ್ಮಣನಾದದ್ದರಿಂದಾಗಿ ಇಷ್ಟು ಧರ್ಮರಾಜ ಇಷ್ಟು ತೀಕ್ಷ್ಣವಾಗಿ ಹೇಳಿ ಕಳಿಸಿರ್ಲಿಕ್ಕಿಲ್ಲ, ಧರ್ಮರಾಜ ಇಷ್ಟು ತೀಕ್ಷ್ಣವಾಗಿ ಹೇಳಿ ಕಳಿಸಿರ್ಲಿಕ್ಕಿಲ್ಲ. ನನಗೆ ಧರ್ಮರಾಜನ ಸ್ವಭಾವ ನನಗೆ ಗೊತ್ತು. ನೀನು ಇಷ್ಟು ಕಠೋರವಾದ ತೀಕ್ಷ್ಣವಾದ ಮಾತುಗಳನ್ನು ಆಡ್ತಾ ಇದ್ದೀಯ. ಸಂ ಅಸಂಶಯಂ ಕ್ಲೇಶಿನ ಕ್ಲೇಶಿತಾಸ್ತೆ ವನೇಚೇಹ ಪಾಂಡವ, ಪಾಂಡವರು ವನದೊಳಗೆ ಕಷ್ಟಪಟ್ಟಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಥವಾ ಅರ್ಜುನ, ಧರ್ಮರಾಜ, ಭೀಮಸೇನ ದೇವರು, ನಕುಲ ಸಹದೇವರು, ಸಾತ್ಯಕಿ, ಕೃಷ್ಣ ಇವರ್ಯಾರು ದುರ್ಬಲರಿದ್ದಾರೆ ಅಂತ ನಾವು ಏನು ಹೇಳಿಲ್ಲ.
ನಾವು ಏನು ಆ ರೀತಿಯಾಗಿ ಮಾತನಾಡಿ ನಾವು ಒಪ್ಪಿಕೊಂಡ ವಿಷಯವೇ ಆಗಿದೆ. ಆದ್ದರಿಂದಾಗಿ ಬಹಳ ಕಠೋರವಾದ ಮಾತುಗಳನ್ನು ಆಡಬೇಕಾದ ಅವಶ್ಯಕತೆ ಇಲ್ಲ ಎನ್ನುವ ವಿಷ ಅಭಿಪ್ರಾಯದೊಳಗೆ ಭೀಷ್ಮಾಚಾರ್ಯರು ಮಾತನಾಡ್ತಾರೆ. ಆದರೆ ನಾವು ಸಂಧಿಯನ್ನು ಅಪೇಕ್ಷೆ ಪಡ್ತೇವೆ, ನಾವು ರಾಜ್ಯವನ್ನು ಕೊಡ್ತೇವೆ ಎನ್ನುವ ಒಂದು ಮಾತು ಭೀಷ್ಮಾಚಾರ್ಯರ ಬಾಯಿಂದ ಬರುವುದಿಲ್ಲ. ಈ ರಾಜ್ಯಕ್ಕೆ ಅಧಿಕಾರಿಗಳು, ರಾಜ್ಯ ಭೀಷ್ಮಾಚಾರ್ಯರದ್ದು, ಅದು ಬರುವುದಿಲ್ಲ. ಇದು ಅನ್ನದ ಪ್ರಭಾವ, ಗೆಳೆಯರ ಪ್ರಭಾವ, ಸಹವಾಸದ ಪ್ರಭಾವ, ಪರಿಸರದ ಪ್ರಭಾವವಿದು. ಯಾವ ತರಹದ ಮಾತುಗಳನ್ನು ನಾವು ಕೇಳ್ತಾ ಇರ್ತೇವೆ ಕೇಳ್ತಾ ಇರ್ತೇವೆ, ಇನ್ನೊಬ್ರಿಗೆ ಗೈಡ್ ಮಾಡ್ತಾ ಇರ್ತೇವೆ, ಅದೇ ತರಹದ ಮಾತುಗಳೇ ನಮ್ಮ ಬಾಯಿಯಲ್ಲಿ ಬರುತ್ತೆ. ಯಾವ ತರಹದ ಗೆಳೆಯರನ್ನು ನಾವು ಸುತ್ತುವರಿಸಿಕೊಂಡಿರ್ತೇವೆ, ಅದೇ ತರಹದ ಮಾತುಗಳೇ ನಮ್ಮ ಬಾಯಿಯಲ್ಲಿ ಬರುವುದು. ಯಾರ ಮನೆಯ ಅನ್ನ ತಿಂದಿದ್ದೇವೆ ಆ ಅವನ ಸ್ವಭಾವ ಬರುವುದೇ. ಇದರಲ್ಲಿ ಎರಡು ಮಾತಿಲ್ಲೇ ಇಲ್ಲ. ಭೀಷ್ಮಾಚಾರ್ಯರು ಮಹಾಧಾರ್ಮಿಕೋತ್ತಮರು, ತತ್ವಜ್ಞಾನಿಗಳು, ವಿಷ್ಣು ಭಕ್ತರು, ಧರ್ಮದ ಪರವಾಗಿ ನಿಲ್ಲುವವರು, ಆರ್ನೂರು ಏಳ್ನೂರು ವರ್ಷಗಳವರೆಗೆ ನಿರಂತರವಾಗಿ ಅಧ್ಯಯನವನ್ನು ಮಾಡಿದ ಮಹಾ ಮೇಧಾವಿಗಳು ಅಷ್ಟಿದ್ದರು. ಆಮೇಲೆ ಈ ಹಸ್ತಿನಾವತಿ ರಾಜ್ಯಕ್ಕೆ ನಿಜವಾದ ವಾರಸುದಾರರು ಅಂದರೆ ಧೃತರಾಷ್ಟ್ರ ಪಾಂಡುರಾಜರುಗಳು ವಾರಸುದಾರರು ಅಂತ ಅಲ್ಲ ಹೇಳುವ ಅಭಿಪ್ರಾಯದಲ್ಲಿ ಅಲ್ಲ. ಧೃತರಾಷ್ಟ್ರ ಪಾಂಡುರಾಜನಿಗಿಂತಲೂ ಮುಖ್ಯವಾಗಿ ಮೊಟ್ಟ ಮೊದಲನ ವಾರಸುದಾರ ಭೀಷ್ಮಾಚಾರ್ಯರೇ ಅಲ್ಲವೇ? ಅಂತಹ ಭೀಷ್ಮಾಚಾರ್ಯರು ಮಾತಾಡ್ತಾರೆ. ಅಂದರೆ ಆ ಭೀಷ್ಮಾಚಾರ್ಯರ ಮಾತು ಹೇಗಿತ್ತು ಅಂತಂದ್ರೆ ಗೋಡಿ ಮೇಲೆ ದೀಪ ಇಟ್ಟಾಗಿತ್ತು. ಪಾಂಡವರಿಗೆ ರಾಜ್ಯ ಕೊಡ್ತೀನಿ ಅಂತೂ ಹೇಳಲಿಲ್ಲ, ಪಾಂಡವರ ಬಲವನ್ನು ಒಪ್ಪಿಕೊಂಡ್ರು. ಪಾಂಡವರು ಬಲಾಢ್ಯರಾಗಿದ್ದಾರೆ ಎನ್ನುವುದನ್ನು ಒಪ್ಪಿಕೊಂಡ್ರು. ಪಾಂಡವರಿಗೆ ರಾಜ್ಯ ಕೊಡುವುದಿಲ್ಲ ಅಂತ ಹೇಳೋದಿಲ್ಲ. ಈ ಈ ತರಹದ ಮಾತುಗಳೇನಿವೆ, ಈ ಮಾತುಗಳಿಂದ ಅನೇಕರು, ಇದೆಲ್ಲ ರಾಜಕಾರಣದ ಮಾತುಗಳಿವೆ. ಈ ತರಹದ ಮಾತುಗಳಿಂದ ಒಬ್ಬೊಬ್ಬರು ಒಂದೊಂದು ತರ ತೆಗೆದುಕೊಳ್ತಾರೆ, ತಾನು ಸೇಫ್ ಆಗ್ತಾನೆ. ಅಂದರೆ ಪಾಂಡವರ ಬಲವನ್ನು ಹೇಳಿದ್ದಕ್ಕಾಗಿ ಕರ್ಣಾದಿಗಳಿಗೆ ಹೊಟ್ಟೆ ಉರಿತು, ನಾವೇನು ಕಡಿಮೆ ಇದ್ದೇವೆ ಅಂತ ಕರ್ಣ ಎದ್ದು ನಿಂತ. ಪಾಂಡವರಿಗೆ ರಾಜ್ಯ ಕೊಡ್ತೇನೆ, ಸಂಧಿಗಾಗಿ ಅಪೇಕ್ಷೆ ಪಟ್ಟಿದ್ದೇವೆ, ನಾವು ಸಂಧಿಯನ್ನು ಮಾಡಿಕೊಳ್ತೇವೆ ಅಂತ ಹೇಳದೇ ಇರೋದ್ರಿಂದ ಧೃತರಾಷ್ಟ್ರನನ್ನು ಸಂತೋಷಪಡಿಸಿಬಿಟ್ರು.
ಆದರೆ ಪಾಂಡವರ ಪರಾಕ್ರಮ ಬಲವನ್ನು ಒಪ್ಪಿಕೊಂಡು ಹೇಳಿದ್ದಕ್ಕಾಗಿ, ಓ ನಮ್ಮ ಬಲವು ಭೀಷ್ಮಾಚಾರ್ಯ ಚೆನ್ನಾಗಿ ಗೊತ್ತಿದೆ ಎನ್ನುವುದಾಗಿ ಪಾಂಡವರಿಗೂ ಮನವರಿಕೆ ಆಯಿತು. ಅಂದರೆ ಪಾಂಡವರು ಸಮಾಧಾನ ಪಡಿಸಿದರು, ಪಾಂಡವರನ್ನು ಸಮಾಧಾನ ಪಡಿಸಿದರು. ಸಂಧಿಗೆ ಕೈ ಚಾಚಿದ್ದೇವೆ ಅಂತ ಹೇಳದೇ ಇರೋಣದ್ರಿಂದಾಗಿ ಧೃತರಾಷ್ಟ್ರನನ್ನು ಸಂತೋಷಪಡಿಸಿದರು. ಆದರೆ ಒಂದು ಒಳ್ಳೆ ಕೆಲಸ ಏನ್ ಮಾಡಿದರು ಅಂದರೆ, ಪಾಂಡವರ ಬಲವನ್ನು ಮೆಚ್ಚುವುದರೊಳಗೆ ಕರ್ಣಾದಿಗಳಿಗೆ ಉರಿಸಿಬಿಟ್ರು, ರೊಚ್ಚಿಗೆ ಬಿಸಿಬಿಟ್ರು. ಆಗ ಭೀಷ್ಮೇ ಬ್ರುವತಿ ತದ್ವಾಕ್ಯಂ ದೃಷ್ಟಮಾಕ್ಷಿಪ್ಯ ಮನ್ಯುನ ದುರ್ಯೋಧಂ ಸಮಾಲೋಕ್ಯ ಕರ್ಣೋ ವಚನಮಬ್ರವೀತ್. ಆಗ ಕರ್ಣ ದುರ್ಯೋಧನನ್ನು ನೋಡ್ತಾ ಸಿಟ್ಟಿನಿಂದ ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗಾದರೆ ಏನ್ ಮಾತಾಡ್ತಾನೆ, ಅವನ ಮಾತುಗಳು ಹೇಗಿವೆ, ಅವನ ಮಾತುಗಳಿಂದ ದುರ್ಯೋಧನ ಎಷ್ಟು ಗಟ್ಟಿಯಾಗ್ತಾನೆ ಇತ್ಯಾದಿಯಾದ ಎಲ್ಲ ವಿಚಾರಗಳು ಬರುತ್ತೆ. ಅದನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.